ಅಣ್ಣ, ನೀ ಕಿರಿಕಿರಿ ನೀ ನೋಡು, ನಿನ್ ಬಾಳ ಆಯ್ತು. ಎರಡನೇ ಸಲ ಹೇಳಕತ್ತೀನಿ ನಿನಗ. ಮೊನ್ನೆನ ಹೇಳಿ ನಿನಗ. ಯಾರ ನಿಮ್ ಊರಾಗ ಬಂದು ನೀ ಬಡಿತ ಬಡಿ.
ನೀ ಬಡಿ.
ಬಡಿ.
ನೀ ಬಡಿ.
ಬಡಿ, ನೀ ಬಡಿ. ನೀನ್ ಯಲಬುರ್ಗಾಗ ಈ ಮಾತು ನಾ ಹೇಳ್ತಿದ್ದೆ.
ವರದಿಗಾರನಿಗೆ ಯಲಬುರ್ಗಾ ಬಸ್ ಕಂಡಕ್ಟರ್ ಜೀವ ಬೆದರಿಕೆ ಹಾಕಿದ್ದಾರೆ. ಬಾ ನಿನ್ನನ್ನ ನೋಡಿಕೊಳ್ಳುತ್ತೇನೆ ಎಂದು ಆವಾಜ್ ಹಾಕಿದ್ದಾರೆ. ಅದಕ್ಕಾಗಿ ನಾವು ಇಂದು ಯಲಬುರ್ಗಾ ಡಿಪೋಕ್ಕೆ ಹೋದಾಗ ಡಿಪೋ ಮ್ಯಾನೇಜರ್ ಇರಲಿಲ್ಲ. ಅಲ್ಲಿ ಚೆಕಿಂಗ್ ಇನ್ಸ್ಪೆಕ್ಟರ್ ಸಿಕ್ಕರು ನಮಗೆ. ಅವರಿಗೆ ಈ ಬಸ್ ಕಂಡಕ್ಟರ್ ಗೂಂಡಾಗಿರಿ ಮಾಡಿರುವಂತಹ ವಿಡಿಯೋ ತೋರಿಸಿದ್ದಾಗ ಚೆಕಿಂಗ್ ಇನ್ಸ್ಪೆಕ್ಟರ್, ಬೇರೆ ಗಾಡಿಯ ಕಂಡಕ್ಟರ್ ಮತ್ತು ಡ್ರೈವರ್ ರವರು ನಮ್ಮತ್ರ ರಿಕ್ವೆಸ್ಟ್ ಮಾಡಿಕೊಂಡ್ರು. ಇದು ಒಂದು ಸಾರಿ ಇರಲಿ ಸರ್, ಇದು ಒಂದು ಸಾರಿ ಇರಲಿ ಸರ್, ಇದೊಂದು ಸಾರಿ ಚಾನ್ಸ್ ಕೊಡಿ, ಇನ್ನೊಂದು ಸಾರಿ ಹಾಗೆ ಮಾಡಿದ್ರೆ ನಾವೇ ಕಾನೂನು ಕ್ರಮ ತೆಗೆದುಕೊಳ್ಳುತ್ತೇವೆ, ಅವರು ಸಾಯಂಕಾಲ ಬರುತ್ತಾರೆ, ನಾವು ಸರಿಯಾಗಿ ಕ್ಲಾಸ್ ತೆಗೆದುಕೊಳ್ಳುತ್ತೇವೆ ಎಂದು ಹೇಳಿದ್ರು. ಸುದ್ದಿ ಮತ್ತು ಜಾಹೀರಾತುಗಾಗಿ ಸಂಪರ್ಕಿಸಿ 7892175569. Karnataka Vijayadri news, Yelburga.
ನೋಡ್ಬೇಕಿಲ್ಲ. ಮತ್ತೆ ಇವಾಗ ಏನ್ ಹೇಳ್ತೀವಿ? ಏನೋ ಇವನು ಇದು ಮಾತಾಡ್ತಾ ಏ,
ಅವ ಇವ ಅನ್ಬೇಡ್ರಿ. ನಾನು ನೀ ಇವ
ಅಣ್ಣ, ನೀ ಕಿರಿಕಿರಿ ನೀ ನೋಡು, ನಿನ್ ಬಾಳ ಆಯ್ತು. ಎರಡನೇ ಸಲ ಹೇಳಕತ್ತೀನಿ ನಿನಗ. ಮೊನ್ನೆನ ಹೇಳಿ ನಿನಗ. ಯಾರ ನಿಮ್ ಊರಾಗ ಬಂದು ನೀ ಬಡಿತ ಬಡಿ.
ನೀ ಬಡಿ.
ಬಡಿ.
ನೀ ಬಡಿ.
ಬಡಿ, ನೀ ಬಡಿ.
ಅವ ಇವ ಅಂತೇಳಿ ಹಂಗ
ನೀನ್ ಯಲಬುರ್ಗಾಗ ಈ ಮಾತು ನಾ ಹೇಳ್ತಿದ್ದೆ. ನೀನು ನಿಮ್ ಊರಾಗ ಬಂದಿನಿ.
ಅಲ್ಲಿ ಯಲಬುರ್ಗಾದಾಗ ಆದ್ರೆ ಬಡ್ದ್ ಬಿಡ್ತೀಯೇನ?
ಯಾರ?
ಯಲಬುರ್ಗಾದಾಗ ಬಡಿತೀಯೇನ?
ಬಡಿ, ನೀ ಹೇಳ್ತಿಲ್ಲ, ಬಡಿತ ಬಡಿ, ನಿಮ್ ಊರಾಗ ನೀ ಬಡಿ ನೀನು.
ನೀನ್ ಯಲಬುರ್ಗಿ ಬಂದ್ರೆ ಬಡಿತೀಯೇನ?
ಯಾರು?
ನೀನು?
ಸುಮ್ಮ ಹೋಗು, ಇನ್ನು ಎರಡನೇ ಸಲ ಇವಂದು ಇವ್ನು ಹೇಳ್ತಾ ಇದೀನಿ ಅಣ್ಣಪ್ಪಣ್ಣ.
ಏನ್ ಬಡಿತೀಯೇನ? ಅವ್ರು ನಮ್ಗೆ ಬಂದು ವಾರ್ನ್ ಮಾಡಿದಾರೆ. ಅದಕ್ಕೆ ನೀವ್ ಏನ್ ಮಾಡ್ತೀರಾ, ಏನಂತ ಹೇಳ್ತೀರಾ, ಅಥವಾ ಕರೆಸ್ತೀರಾ?
ನಾ ಹೇಳೋದು ಇಷ್ಟ. ಈಗಂತೂ ಫಸ್ಟ್ ಟೈಮ್ ಬಂದು ನಮ್ಗೆ ಹೇಳಿದಿರಲ್ಲ ನೀವು, ಅವ್ರಿಗೆ ನಾವು ಹೇಳ್ತೀವಿ, ತಿಳುವಳಿಕೆ ಹೇಳ್ತೀವಿ. ಪದೇ ಪದೇ ಹಿಂಗ್ ಮಾಡಿದ್ರೆ ಮುಂದೆ ಏನು ಹೇಳಿ ನಾವೇ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಪನಿಷ್ಮೆಂಟ್ ಕೊಡ್ತೀವಿ. ಆ ತರ ಆಗ್ಲ ನೋಡ್ಕೊಂತೀವಿ. ಅವನು ಏನೋ ಲೋಕಲ್ ಅವನಲ್ಲ, ಅವ್ನ ಕೆಲಂತ ಏನು ಮಾಡಕ್ಕಾಗಲ್ಲ, ಯಾರಿಗೇನು ಮಾಡಕ್ಕಾಗಲ್ಲ. ಆ ತರ ಹೇಳ್ದನಂದ್ರೆ ಮಾಡಕ್ ಆಗೋದಿಲ್ಲ. ನಾವ್ ಅದು ತಿಳಿಸಿ ಹೇಳ್ತೀವಿ. ಆ ತರ ಏನ್ ಸರ್ ಆಗ್ಲಾರ್ದ ನೋಡ್ಕೊಂತೀವಿ ಅಷ್ಟೇ ಹೇಳೋದಲ್ಲ.
ಮೇಡಮ್ ಅವ್ರು, ನಮಗ ಈಗ ನಾವು ಅದ್ರಕ್ಕೂ ಹೋಗಲ್ರಿ. ಯಾಕಂದ್ರೆ ತಪ್ಪು ಗೌರ್ಮೆಂಟ್ ಬಸ್ ಆದ್ರೆ ನಾವು ಅದ ಆ ತರ ಕೇಳ್ಬೇಕಾಯ್ತ್ರಿ. ಅವ್ರ ಸ್ವಂತ ವೆಹಿಕಲ್ ಆದ್ರೆ ನಾವೇ ಕೇಳ್ತಿದ್ರಿ, ನಾವು ಕೇಳ್ತಾ ಇದ್ದಿಲ್ಲ. ಆಕೈತಿ ಆಕೆ ಇಲ್ಲ ಅಂದ್ರೆ ಹೋಗಿ ಬಿಡಪ್ಪ, ಬೇಡ, ನಾವು ಬೈಕ್ ತಗೊಂಡು ಯಾಕೆ ಬರ್ತೀವಿ ಅಂತ ಹೇಳ್ತಿದ್ರಿ. ಅವ್ರು ರೊಕ್ಕದ ಇಸ್ಕೊಂಡು ಮತ್ತೆ ನಮ್ಗೆ ವಾರ್ನನು ಮಾಡಿ, ನೀನ್ ಯಲಬುರ್ಗ ಬಾ ನೋಡ್ಕೊಂತ, ನೀನ್ ಅಲ್ಲಿ ಬಾ ಇಲ್ಲಿ ಬಾ, ನಾವು ಸರ್ ಅಂತ ಮರ್ಯಾದೆ ಕೊಟ್ರು ಅವ ಇವ ಅಂತೇಳಿ ಅವ್ರು ಏಕವಚನದೊಳಗೆ ಮಾತಾಡ್ತಾರೆ. ಅವ್ರಿಗೆ ನಾವು ಗೌರ್ಮೆಂಟ್ ಇದನ್ನ ಕಲ್ಸಿರ್ತೀವಿ.
ಗೌರ್ಮೆಂಟ್ ಅಂತೂ ಕಲ್ಸಿರಂಗಿಲ್ಲ, ಯಾವ ಆಡೋ ಭಾಷೆ ಅಂತೂ ಗೌರ್ಮೆಂಟ್ ಕಲ್ಸಿರಂಗಿಲ್ಲ. ಕಲ್ತಿರೋದೆಲ್ಲ
ಮಾತಾಡೋ ರೀತಿ ಗೊತ್ತಿರ್ತಲ್ಲ, ಮಾತಾಡೋ ರೀತಿ ಕಲ್ಸಿರ್ತಿಲ್ರಿ, ಈ ತರ ಮಾತಾಡ್ಬೇಕು, ಈ ತರ ಇಲ್ಲ ಅಂತಂದ್ರೆ.
ಹೇಳಿರ್ತೈತಿ, ಸೌಜನ್ಯದಿಂದ ನಡ್ಕೊರಿ ಅಂತಾನೆ ಹೇಳಿರ್ತೈತಿ.
ಆದ್ರೆ ಗುಂಡಾವರ್ತನೆ ನೋಡಿದ್ರಲ್ರಿ ನೀವು, ಅವ್ರು ಯಾವ ತರ ಗುಂಡಾವರ್ತನೆ ಮಾಡ್ತಾರಂತ ಹೇಳಿ.
ಪ್ರತಿಯೊಬ್ಬ ಪ್ರಯಾಣಿಕರು ಸೌಜನ್ಯ